K J NEWS INDIA ವಾಹಿನಿಗೆ ಸ್ವಾಗತ ಸುಸ್ವಾಗತ.
ಆತ್ಮೀಯ ಬಂಧುಗಳೇ, ಎಲ್ರಿಗೂ ನಮಸ್ಕಾರ.
ಮುಖ್ಯಾಂಶಗಳು.
ಈ ದಿನ ನಾವು ನಮ್ಮ ಸರ್ವಚೇತನ ಫೌಂಡೇಶನ್ ವತಿಯಿಂದ ಡಾಕ್ಟರ್ A P J Abdul Kalam ರವರ ಜಯಂತಿಯನ್ನು ಸಿರುಗುಪ್ಪ ನಗರದ ಸರ್ಕಾರಿ ನೌಕರರ ಸಂಘದ ಭವನದಲ್ಲಿ ಆಚರಿಸಲಾಯಿತು.
ಇಂದು ಸಿರುಗುಪ್ಪ ನಗರದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಭವನದಲ್ಲಿ ನಮ್ಮ ದೇಶದ ಸರ್ವಶ್ರೇಷ್ಠ ರಾಷ್ಟ್ರಪತಿಗಳು ಹಾಗೂ ವಿಜ್ಞಾನ ಕ್ಷೇತ್ರವನ್ನು ಇಡೀ ಜಗತ್ತೇ ಭಾರತದಾದ್ಯಂತ ತಿರುಗಿ ನೋಡುವಂತೆ ಮಾಡಿದ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ doctor A P J ಅಬ್ದುಲ್ ಕಲಾಂ ಅವರ ಜಯಂತಿಯನ್ನು ಸರ್ವಚೇತನ ಫೌಂಡೇಶನ್ ಸಿರುಗುಪ್ಪ ವತಿಯಿಂದ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು.
ದೇಶ ಕಂಡ ಮಹಾನ್ ಶ್ರೇಷ್ಠ ಸರ್ವಶ್ರೇಷ್ಠ ರಾಷ್ಟ್ರಪತಿ ಹಾಗೂ ವಿಜ್ಞಾನ ಕ್ಷೇತ್ರವನ್ನು ಇಡೀ ಜಗತ್ತೇ ಭಾರತದಂತೆ ಭಾರತದ ಕಡೆ ತಿರುಗಿ ನೋಡುವಂತೆ ಮಾಡಿದ ಮಹಾನ್ ಶ್ರೇಷ್ಠ ವಿಜ್ಞಾನಿ, ಆ ಒಂದು ವಿಜ್ಞಾನ ಕ್ಷೇತ್ರದಲ್ಲಿ ಸಾಧನೆಗೈದ ಇವರಿಗೆ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ನಾವೆಲ್ಲರೂ ಹೆಮ್ಮೆಯಿಂದ ಕರಿತೀವಿ.
ಇದೇ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಕಾಸಿಂ ಹಳೇಕೋಟೆ ಅವರು ಏನು ಮಾತನಾಡಿದ್ದಾರೆ, ಯಾವ ರೀತಿಯಾದಂತಹ ಜಯಂತಿಗಳನ್ನು ಆಚರಣೆ ಮಾಡಬೇಕು ಮತ್ತೆ ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ರಾಷ್ಟ್ರ ಮತ್ತು ರಾಜ್ಯಾದ್ಯಂತ ಆ, ಈ ಒಂದು ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತಂದೇಳಿ ಅವರು ಏನೇನು ಮಾತನಾಡಿದ್ದಾರೆ ಎಂಬತಕ್ಕಂಥ ಈ ನಮ್ಮ ಚಾನಲ್ ಮೂಲಕ ನೋಡೋಣ ಬನ್ನಿ.
ಅಂತಹ ಮಹಾನ್ ವ್ಯಕ್ತಿಯ ಜಯಂತಿಯನ್ನು ಇಂದು ವಿಜೃಂಭಣೆ ಸಡಗರದಿಂದ ನಮ್ಮ ಫೌಂಡೇಶನ್ ವತಿಯಿಂದ ಹಾಗೂ ಮುಖಂಡರಿಂದ ಆಚರಿಸಲಾಯಿತು. ಈ ಮೂಲಕ ತಮ್ಮಲ್ಲಿ ನಾನು ಒಂದು ಮನವಿಯನ್ನು ಸಲ್ಲಿಸ್ತೇನೆ. ಏನಪ್ಪಾ ಅಂತಂದ್ರೆ, ಇಂಥ ಮಹಾನ್ ಒಬ್ಬ ಶ್ರೇಷ್ಠ ವಿಜ್ಞಾನಿ ಮತ್ತು ರಾಷ್ಟ್ರಪತಿಯಾದಂಥ ಅಬ್ದುಲ್ ಕಲಾಂ ರವರ ಜಯಂತಿಯನ್ನು ಸರ್ಕಾರಗಳೇ ಸ್ವತಃ ತಮ್ಮ ಪ್ರತಿಯೊಂದು ಕಚೇರಿ ಮತ್ತು ಇಲಾಖೆಗಳಲ್ಲಿ ಸರ್ಕಾರದ ವತಿಯಿಂದ ಆಚರಿಸುವಂತೆ ಮುಂದಿನ ದಿನಗಳಲ್ಲಿ ಜಾರಿಗೆ ತರಬೇಕಂತ ನಾನೊಂದು ಈ ಒಂದು ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಇಚ್ಛೆ ಪಡ್ತೀನಿ.
ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, ಕೆ ಜೆ ನ್ಯೂಸ್ ಇಂಡಿಯಾ ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಸೊ ಅಂತಹ ಮಹಾನ್ ಸತ ಮಹಾನ್ ಒಂದು ವ್ಯಕ್ತಿಯ ಅವರ ಜೀವನ ಮತ್ತು ಆದರ್ಶವನ್ನು ನಮ್ಮ ಜೀವನ ಎಲ್ಲ ಗುರು ಹಿರಿಯರು, ಮುಖಂಡರಿಗೂ, ಯುವಕರಿಗೂ ಈ ಒಂದು ನನ್ನ ಪರವಾಗಿ ಹಾಗೂ ನಮ್ಮ ಸಂಸ್ಥೆಯ ಪರವಾಗಿ, ವಿಶೇಷವಾಗಿ ನೂರ ಮೂವತ್ತಾರು ಕೋಟಿ ಭಾರತೀಯರ ಪರವಾಗಿ ತಮ್ಮೆಲ್ಲರಿಗೂ ತುಂಬ ಹೃದಯದಿಂದ ಧನ್ಯವಾದಗಳು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಜೈ ಹಿಂದ್. ಆತ್ಮೀಯ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ನಮ್ಮ ಸರ್ವಚೇತನ ಫೌಂಡೇಶನ್ ವತಿಯಿಂದ ಡಾಕ್ಟರ್ A P J ಅಬ್ದುಲ್ ಕಲಾಂ ರವರ ಜಯಂತಿಯನ್ನು ಸಿರುಗುಪ್ಪ ನಗರದ ಸರ್ಕಾರಿ ನೌಕರರ ಸಂಘದ ಭವನದಲ್ಲಿ ಆಚರಿಸಲಾಯಿತು.
ಡಾಕ್ಟರ್
ದೇಶ ಕಂಡ ಮಹಾನ್ ಶ್ರೇಷ್ಠ ಸರ್ವಶ್ರೇಷ್ಠ ರಾಷ್ಟ್ರಪತಿ ಹಾಗೂ ವಿಜ್ಞಾನ ಕ್ಷೇತ್ರವನ್ನು ಇಡೀ ಜಗತ್ತೇ ಭಾರತದಂತೆ ಭಾರತದ ಕಡೆ ತಿರುಗಿ ನೋಡುವಂತೆ ಮಾಡಿದ ಮಹಾನ್ ಶ್ರೇಷ್ಠ ವಿಜ್ಞಾನಿ, ಆ ಒಂದು ವಿಜ್ಞಾನ ಕ್ಷೇತ್ರದಲ್ಲಿ ಸಾಧನೆಗೈದ ಇವರಿಗೆ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ನಾವೆಲ್ಲರೂ ಹೆಮ್ಮೆಯಿಂದ ಕರಿತೀವಿ. ಅಂತಹ ಮಹಾನ್ ವ್ಯಕ್ತಿಯ ಜಯಂತಿಯನ್ನು ಇಂದು ವಿಜೃಂಭಣೆ ಸಡಗರದಿಂದ ನಮ್ಮ ಫೌಂಡೇಶನ್ ವತಿಯಿಂದ ಹಾಗೂ ಮುಖಂಡರಿಂದ ಆಚರಿಸಲಾಯಿತು. ಈ ಮೂಲಕ ತಮ್ಮಲ್ಲಿ ನಾನು ಒಂದು ಮನವಿಯನ್ನು ಸಲ್ಲಿಸ್ತೇನೆ. ಏನಪ್ಪ ಅಂತಂದರೆ, ಇಂಥ ಮಹಾನ್ ಒಬ್ಬ ಶ್ರೇಷ್ಠ ವಿಜ್ಞಾನಿ ಮತ್ತು ರಾಷ್ಟ್ರಪತಿಯಾದಂಥ ಅಬ್ದುಲ್ ಕಲಾಂ ರವರ ಜಯಂತಿಯನ್ನು ಸರ್ಕಾರಗಳೇ ಸ್ವತಃ ತಮ್ಮ ಪ್ರತಿಯೊಂದು ಕಚೇರಿ ಮತ್ತು ಇಲಾಖೆಗಳಲ್ಲಿ ಸರ್ಕಾರದ ವತಿಯಿಂದ ಆಚರಿಸುವಂತೆ ಮುಂದಿನ ದಿನಗಳಲ್ಲಿ ಜಾರಿಗೆ ತರಬೇಕಂತ ನಾನೊಂದು ಈ ಒಂದು ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಇಚ್ಛೆ ಪಡ್ತೀನಿ. ಸೊ ಅಂತಹ ಮಹಾನ್ ಸತ ಮಹಾನ್ ಒಂದು ವ್ಯಕ್ತಿಯ ಅವರ ಜೀವನ ಮತ್ತು ಆದರ್ಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರ ಮೂಲಕ ಅವರು ಕಂಡಂಥ ಕನಸನ್ನು ಯುವಕರು ನಾವು ನನಸು ಮಾಡಲು ಸಿದ್ಧರಾಗಬೇಕೆಂದು ಈ ಮೂಲಕ ತಮ್ಮಲ್ಲಿ ತಿಳಿಸುತ್ತೇನೆ.
ಇದು ಅಲ್ಲದೆ ಒಬ್ಬ ಬೀದಿ ಬೀದಿಯಲ್ಲಿ ಅಲೆಯುತ್ತಾ, ಪತ್ರಿಕೆಗಳನ್ನು ಮನೆ ಮನೆಗೆ ತಲುಪಿಸುತ್ತಾ, ಒಂದು ಬಡತನದಲ್ಲಿ ಹುಟ್ಟಿ ಒಂದು ಉಜ್ವಲ ಭವಿಷ್ಯವನ್ನು ಕಣ್ ತಮ್ಮದಾಗಿಸಿಕೊಂಡು ಇಡೀ ಜಗತ್ತೇ ನೋಡಿದಂತೆ ಒಂದು ರಾಷ್ಟ್ರಪತಿಯನ್ನು ಹುದ್ದೆಯನ್ನು ಅಲಂಕರಿಸಿ, ಇಂತಹ ತಮ್ಮ ಜೀವನದಲ್ಲಿ ಹಲವಾರು ಕಷ್ಟ ಕಾರ್ಪಣ್ಯಗಳನ್ನು ಕಂಡು ಒಂದು ದೇಶಕ್ಕೆ ಆದರ್ಶಪ್ರಾಯರಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂಥ ಕನಸಿಗೆ ಒಂದು ಪೂರಕವಂತೆ ಒಂದು ಮೊಳಕೆಯಂತೆ ಬೆಳೆದು ಈ ದೇಶಕ್ಕೆ ರಾಷ್ಟ್ರಪತಿ ಆದ ಯಾಗಿ ಅನೇಕ ರೀತಿಯಾದಂಥ ಕೊಡುಗೆಗಳನ್ನು ನೀಡಿದಂತಹ ಮಹಾನ್ ಚೇತನ, ಮಹಾನ್ ವ್ಯಕ್ತಿಯ ಒಂದು ಜಯಂತಿಯನ್ನು ರಾಷ್ಟ್ರೀಯ ಹಬ್ಬಗಳ ದಿನ ರೀತಿಯಲ್ಲಿ ಆಚರಣೆಯಲ್ಲಿ ಜಾರಿಗೆ ತರಬೇಕಂತ ನಾನು ಭಾರತ ಸರ್ಕಾರ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಈ ಮೂಲಕ ನಮ್ಮ ಸರ್ವಚೇತನ ಫೌಂಡೇಶನ್ ವತಿಯಿಂದ ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.